Humanity ಪ್ರಾಜೆಕ್ಟ್ 1098ರಲ್ಲಿ ಮುಹಮ್ಮದ್ ಅಲಿ ಅವರ ಅಸಹಾಯಕ ಪರಿಸ್ಥಿತಿ ಸಮಾಜದ ಮುಂದಿಟ್ಟಿದ್ದೆವು. ಅವರಿಗೆ ಕನಿಷ್ಠ ರೂಪಾಯಿ 1 ಲಕ್ಷ ಧನ ಸಹಾಯವಾದರೂ ನೀಡಬೇಕೆಂಬ ಹಂಬಲ ನಮಗಿತ್ತು. ಆ ವಿಡಿಯೋವನ್ನು ಮಗದೊಮ್ಮೆ ನೋಡೋಣ ಬನ್ನಿ. udupi ಬಾರ್ಕೂರು ಕಚ್ಚೂರು ಗ್ರಾಮದ ಮುಹಮ್ಮದ್ ಅಲಿರವರ ಮನವಿ ಹ್ಯುಮ್ಯಾನಿಟಿಗೆ ಬಂದಿದೆ. ಅವರಿಗೆ ಒಬ್ಬನೇ ಮಗ, ಬೇರೆ ಮಕ್ಕಳಿಲ್ಲ. ಆದರೆ ಆತ ತಲೆಗೆ ಸಂಬಂಧಪಟ್ಟ ನರದ ಸಮಸ್ಯೆಯಿಂದ ಬಳಲುತ್ತಿದ್ದಾನೆ. ಮುಹಮ್ಮದ್ ಅಲಿ ಅವರ ಮಗ ಆಶಿಕ್ ಅಬ್ದುಲ್ಲಾಸ್ 75% ಅಂಗವೈಫಲ್ಯತೆಯನ್ನು ಹೊಂದಿದ್ದಾರೆ. ಪದೇ ಪದೇ ಪೀಟ್ಸ್ ಕಾಯಿಲೆಯಿಂದ ಕೂಡ ಅವರು ಬಳಲುತ್ತಿದ್ದಾರೆ. ಮುಹಮ್ಮದ್ ಅಲಿ ಅವರು ತನ್ನ ಮಗನ ಚಿಕಿತ್ಸೆಗೆ ತುಂಬಾನೇ ಹಣ ಖರ್ಚು ಮಾಡಿದ್ದಾರೆ. ಅದಲ್ಲದೆ ಹಲವು ವೈದ್ಯರಲ್ಲಿ ತೋರಿಸಿದ್ದಾರೆ, ತಮ್ಮ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ಆಶಿಕ್ ರವರಿಗೆ ಈಗ 23 ವರ್ಷ ಪ್ರಾಯ. ಆತನಿಗೆ ಸರಿಯಾಗಿ ಶಾಲೆಗೆ ಕಳಿಸ್ಲಿಕ್ಕೂ ಅವರಿಗೆ ಅಸಾಧ್ಯವಾಗಿತ್ತು. 7ನೇ ತರಗತಿ ತನಕ ಹೋಗಿದ್ದಾನೆ, ಆದರೆ ಆತನಿಗೆ ಓದು ಬರಹ ಏನೂ ಬರಲ್ಲ. ಆತನಿಗೆ ಕಣ್ಣಿನ ದೃಷ್ಟಿಯ ಸಮಸ್ಯೆ ಕೂಡ ಬಂದಿತ್ತು, ಅದಕ್ಕೆ ಕೂಡ ಚಿಕಿತ್ಸೆ ನಡೆದಿದೆ. ಮುಹಮ್ಮದ್ ಅಲಿ ಅವರ ಹೆಂಡತಿಯವರು ಕೂಡ ಶುಗರ್ ಕಾಯಿಲೆಯಿಂದ ಬಳಲುತ್ತಿದ್ದಾರೆ, ಅವರಿಗೆ ಕೂಡ ಚಿಕಿತ್ಸೆ ಇದೆ. ಬರೇ 10 ಸೆನ್ಸ್ ಜಾಗದಲ್ಲಿ ತಗಡು ಶೀಟಿನ ಮನೆಯಲ್ಲಿ, ಅದು ಕೂಡ ಮನೆ ಕಾಮಗಾರಿ ಇನ್ನೂ ಸಂಪೂರ್ಣಗೊಂಡಿಲ್ಲ, ಇಂತಹ ಒಂದು ಮನೆಯಲ್ಲಿ ಈ ಕುಟುಂಬದ ವಾಸ. ಮಗನ ವೈಯಕ್ತಿಕ ಕೆಲಸಗಳಿಗೆ ಕೂಡ ತಂದೆ ತಾಯಿಯವರ ಸಹಕಾರ ಬೇಕಾಗಿದೆ. ಮುಹಮ್ಮದ್ ಅಲಿ ಅವರಿಗೆ ಬೇರೆಲ್ಲೂ ಕೆಲಸಕ್ಕೂ ಹೋಗಲು ಅಸಾಧ್ಯವಾಗಿದೆ. ಪ್ರಸ್ತುತ ಅವರು ಕೂಲಿ ಕೆಲಸ ಮಾಡಿಕೊಂಡಿದ್ದಾರೆ, ಅದೇ ಅವರಿಗೆ ಆದಾಯ ಮೂಲ. ಆಶಿಕ್ ರವರಿಗೆ ಸರ್ಕಾರದ ವತಿಯಿಂದ ರೂಪಾಯಿ 2,000 ಅಂಗವಿಕಲ ವೇತನ ಬರುತ್ತೆ. ಆದರೆ ಅವರ ಚಿಕಿತ್ಸೆಗೆ ಬಹಳಷ್ಟು ಖರ್ಚಿದೆ. ಹೌದು, ಮಗನ ಚಿಕಿತ್ಸೆಗಾಗಿ ಇದ್ದ ಬಂಗಾರದ ಒಡವೆಗಳನ್ನು ಸಹ ಅವರು ಮಾರಿಬಿಟ್ಟಿದ್ದಾರೆ. ಹ್ಯುಮ್ಯಾನಿಟಿ ದಾನಿ ಅವರು ಈ ಕುಟುಂಬಕ್ಕೆ ಸಹಾಯಹಸ್ತ ಚಾಚಿದ್ದಾರೆ. ಅವರಿಗೆಲ್ಲರಿಗೂ ಭಗವಂತ ಹರಸಲಿ. ಮುಹಮ್ಮದ್ ಅಲಿ ಅವರಿಗೆ ಸ್ಥಳೀಯರಾದ Global Barkurians Charitable Trust registered ಇವರು ರೂಪಾಯಿ 50,000 ದೇಣಿಗೆ ಹ್ಯುಮ್ಯಾನಿಟಿ ಮುಖಾಂತರ ನೀಡಿದ್ದಾರೆ. ಗ್ಲೋಬಲ್ ಬಾರ್ಕೂರಿಯನ್ಸ್ ಚಾರಿಟೇಬಲ್ ಟ್ರಸ್ಟ್ನ ಎಲ್ಲ ಸದಸ್ಯರಿಗೆ ನಾವು ಚಿರಋಣಿ. ಪರರಲ್ಲಿ ಪರಮಾತ್ಮನನ್ನು ಕಂಡ ತಮಗೆ ಧನ್ಯವಾದಗಳು. ಈ ರೂಪಾಯಿ 50,000 ಮತ್ತು ಇತರ ದಾನಿಗಳು ನೀಡಿದ ದೇಣಿಗೆಯನ್ನು ಒಟ್ಟುಗೂಡಿಸಿ ಮುಹಮ್ಮದ್ ಅಲಿ ಅವರಿಗೆ ರೂಪಾಯಿ 1 ಲಕ್ಷವನ್ನು ಹಸ್ತಾಂತರಿಸಲಾಗಿದೆ.
Humanity.